ಒಂದು ತಟ್ಟೆಗೆ.
Hi, welcome to Lakshmi Suresh cooking channel. ಇವತ್ತು ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನು ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.
ಇವತ್ತು ಬಂದು ತುಳಸಿ ಹಬ್ಬ, ಬೆಳಗ್ಗೆನೆ ತುಳಸಿ ಹಬ್ಬ ಮಾಡ್ತಾ ಇದ್ದೀವಿ. ಇವತ್ತು ನಾವು ನಮ್ಮನೇಲಿ ಆಚೆ ಕಡೆ ಬಂದು ಬೃಂದಾವನ ಐತೆ, ಅದಕ್ಕೆ ನಾವು ಸ್ಯಾರಿ ಉಡ್ಸಿ ನಾವು ಪೂಜೆ ಮಾಡ್ತೀವಿ. ತುಳಸಿ ಗಿಡಕ್ಕೆ ನೆಲ್ಲಿಕಾಯಿ ಗಿಡ ತೊಗೊಂಬಂದು ನೆಲ್ಲಿಕಾಯಿ ಗಿಡ ಮತ್ತು ತುಳಸಿ ಗಿಡ ಎರಡು ಜಾಯಿಂಟ್ ಮಾಡಿ ಅರ್ಶಿನದ ಕೊಂಬು ಕಟ್ತೀವಿ. ಅರ್ಶಿನದ ಕೊಂಬು ಕಟ್ಟಿ ಅದಕ್ಕೆ ಹೂವು ಎಲ್ಲ ಹಾಕಿ ಅರ್ಶಿನ ಕುಂಕುಮ ಇಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದೀವಿ. ಸ್ಯಾರಿ ಉಡ್ಸಿ, ಸ್ಯಾರಿ ಉಡ್ಸೋರು ಉಡ್ಸ್ಬೋದು, ಇಲ್ಲಾಂದರೆ ಹಂಗೇನು ಮಾಡ್ಕೊಬೋದು. ನಾವು ಪ್ರತಿ ವರ್ಷನೂ ಅಷ್ಟೇ ಸ್ಯಾರಿ ಉಡ್ಸಿ ಮಾಡ್ತೀವಿ. ಪಾಟ್ ಇದ್ದಿದ್ರೆ ನಾವು ಒಳಗಡೆ ಇಟ್ಟು ಪೂಜೆ ಮಾಡ್ಬೋದಾಗಿತ್ತು. ಇದು ಕದಲ್ಸೋಕ್ಕಾಗಲ್ಲ, ಅದಕ್ಕೋಸ್ಕರ ನಾವು ಆಚೆನೇ ಎಲ್ಲ ರೆಡಿ ಮಾಡ್ಕೊತಾ ಇದೀವಿ. ಮತ್ತು ಇದು ಹೂವೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಇವಾಗ ಪೀಠ ಇಟ್ಟು ದೀಪ ಎಲ್ಲ ನಮ್ಮ ಯಜಮಾನ್ರು ರೆಡಿ ಮಾಡ್ತಾಯಿದ್ರು. ಆಮೇಲೆ ಇದಕ್ಕೆ ಇದು ಹಾಲು ಮತ್ತು ಜೀರಿಗೆ ಬೆಲ್ಲ ಒಂಥರ ಇದು ಮದುವೆಗೆ ಹಾಕ್ತಾರಲ್ವ, ಆ ಥರ ಹಾಕ್ತಾರೆ ಅಂತಾರೆ. ನಾನು ಬಂದ ಅಂದರೆ ನಮ್ಮ ಅತ್ತೆ ಈ ಥರನೇ ಮಾಡ್ತಾ ಇದ್ದಿರೋದು, ನಾವು ನಮ್ಮಮ್ಮರು ಅಷ್ಟೇ ಈ ಥರನೇ ಮಾಡೋದು. ಇವಾಗ ಬಂದು ನಾನು ಜರ್ಮನ್ ಸಿಲ್ವರಲ್ಲಿ ನಾನು ವಿಡಿಯೋ ಪೋಸ್ಟ್ ಮಾಡಿದ್ದೀನಿ. ಇವಾಗ ನೆಲ್ಲಿಕಾಯಿಗೆ ಇವಾಗ ಕೆಳಗಡೆ ಇಟ್ಟರೆ ಇವಾಗ ತಟ್ಟೆಲಿ ಇಟ್ಟರೆ ಬಿದೋಗತ್ತೆ. ಇವಾಗ ನೆಲ್ಲಿಕಾಯಿ ಸ್ಟ್ಯಾಂಡ್ ಬಂದೈತೆ. ನಿಮಗೆ 9 10 ಎಷ್ಟನ 9 11 5 ಆ ಥರ ಇಡ್ಬೋದು. ನಾನು ಸ್ಟ್ಯಾಂಡ್ ಅಂದರೆ ಸ್ಟ್ಯಾಂಡು ನಾನು ವೀಡಿಯೋಸಲ್ಲಿ ಪೋಸ್ಟ್ ಮಾಡಿದ್ದೀನಿ, ನಿಮ್ಗೆ ಬೇಕಾಗಿದ್ದರೆ ಚೆಕ್ ಮಾಡ್ಕೊಬೋದು. ಆ ಸ್ಟ್ಯಾಂಡ್ ಹೂವು ಥರದ್ದು ಇರುತ್ತೆ, ಅದ್ರ ಮೇಲೆ ಒಂಥರ ಚುಚ್ಚೋ ಥರ ಇರುತ್ತೆ, ಅದ್ರಲ್ಲಿ ನೆಲ್ಲಿಕಾಯಿ ಚುಚ್ಬಿಟ್ಟು ದೀಪ ಅಂಟಿಸ್ಕೊಬೋದು. ಇವತ್ತು ಪ್ರಸಾದ ಬಂದು ನಾನು ಸಜ್ಜಿಗೆ ಮಾಡಿದ್ದೀನಿ. ಸ್ವಲ್ಪ ಬೇಗ ಆಗೋದಂದರೆ ಸಜ್ಜಿಗೆ ಮಾಡ್ಕೊಂಬಿಡ್ಬೋದು. ಅದಕ್ಕೋಸ್ಕರ ಯಾವಾಗೂ ರಸಾಯನ ಮಾಡೋದು ಏನಕ್ಕೆ ಅಂದ್ಬಿಟ್ಟು ಸಜ್ಜಿಗೆ ಮಾಡೋಣ ಅಂದ್ಬಿಟ್ಟು ಸಜ್ಜಿಗೆ ಮಾಡಿ ಹಾಲಿಟ್ಟು ದೀಪ ಎಲ್ಲ ಅಂಟಿಸಿದ್ದೀವಿ. 4 ದೀಪ ಅಂಟಿಸಿ ಇವಾಗ ಪೂಜೆಗೆ ರೆಡಿ ಮಾಡ್ಕೊತಾ ಇದ್ದೀವಿ. ಆಮೇಲೆ ದೇವ್ರ ಮನೇಲೆಲ್ಲ ರೆಡಿ ಆಯಿತು ಪೂಜೆಗೆಲ್ಲ. ದೇವ್ರ ಮನೇಲೂ ಇನ್ನೇನು ಪೂಜೆ ಮಾಡಬೇಕು. ತುಳಸಿ ಗಿಡದ ಮುಂದೆ ರಂಗೋಲೆ, ಚಿಕ್ಕದಾಗಿ ರಂಗೋಲೆ ಬಿಡಿಸಿ ಪೂಜೆಗೆ ಕಾಯಿ ಹೊಡೆದು ಬಾಳೆಹಣ್ಣಿಟ್ಟು ಪೂಜೆ ಮಾಡೋದಷ್ಟೆ. ಪ್ರತಿಯೊಬ್ಬರು ಅಷ್ಟೇ ಸಂಜೆ ಮೇಲೆ ಪೂಜೆ ಮಾಡ್ತಾರೆ. ತುಳಸಿ ಗಿಡದ ಹಬ್ಬ ಅಂದರೆ ಸಂಜೆ ಮಾಡ್ತಾರೆ. ಈ ಸತಿ ಬಂದು ಇವತ್ತು ಮಧ್ಯಾಹ್ನದಿಂದ ನಾಳೆ ಮಧ್ಯಾಹ್ನದವರೆಗೂ ಇರೋದು, 1-2 ದಿವಸ ಇರೋದು ಇದು ಪೂಜೆ ಬಂದು. ಒಬ್ಬೊಬ್ರು ಬೆಳಗ್ಗೆನೆ ಮಾಡ್ತಾರೆ, ನಾವು ಬಂದು ಬೆಳಗ್ಗೆನೆ ಮಾಡೋದು. ಇವಾಗ ಬೆಳಗ್ಗೆನೆ <laughs> ಮಾಡೋದು. ಇವಾಗ ಫಸ್ಟು ಊದ್ಗಡ್ಡಿ ಪೂಜೆ ಮಾಡಿ ನಾವು ಹಾಲು ಅಂದರೆ ಗಿಡಕ್ಕೆ ಹಾಲು ಹಾಕ್ತಾ ಇದೀವಿ. ಅಂದರೆ ಮದುವೆ ಮಾಡ್ತಾರಲ್ವ, ಆ ಥರ ಹಾಲು ಹಾಕ್ತಾರೆ.
ಹಾಕಿದ್ರೆ ಬೇರೆ ಆಯ್ತಾ ಅಂದೆ.
ಹಾಕ್ತೀಯಮ್ಮ?
ಹಾಕ್ಬಿಡು, ಅವಳಿಗೊಂದು ಸ್ವಲ್ಪ ಕಾಲು ಇಕ್ಬಿಡು ಕೆಳಗಡೆ.
ಒಂದು ತಟ್ಟೆಗೆ ಇಟ್ಕೊಂಡಿದ್ದೆ. ಸ್ವಲ್ಪ ಸಖತ್ ಸಖತ್ ದೀಪನೇ ಆಗ್ತದೆ. ಬೆಂಕಿ ಪಟ್ಟಣ ಇಲ್ಲಪ್ಪ.
ಇವತ್ತು ತುಳಸಿ ಹಬ್ಬ ಎಲ್ಲ ಆಯಿತು. ಎಲ್ಲ ತುಳಸಿ ಹಬ್ಬ ಬೆಳಿಗ್ಗೆನೆ ಮಾಡಿಬಿಟ್ವಿ. ಇವತ್ತು ಬೆಳಿಗ್ಗೆನೆ ಬೇಗನೆ ಮುಗಿಸಿದ್ವಿ. ಯಾಕಂದರೆ ಬೆಳಿಗ್ಗೆ ಹೊತ್ತೇ ನಾವು ಪ್ರತಿ ವರ್ಷನೂ ಅಷ್ಟೇ ಬೆಳಿಗ್ಗೆ ಹೊತ್ತೇ ಮಾಡ್ತೀವಿ ತುಳಸಿ ಹಬ್ಬ ಬಂದು. ತುಳಸಿ ಹಬ್ಬ ಎಲ್ಲ ಆಯಿತು. ಸಜ್ಜಿಗೆ ಮಾಡಿ ಇಟ್ಟು ಪೂಜೆ ಮಾಡಿದ್ವಿ. ಪೂಜೆ ಎಲ್ಲ ಆಯಿತು. ಇವತ್ತು ಸಂಜೆ ಮೇಲೆ ನಾವು ಮದುವೆಗೆ ಹೋಗ್ಬೇಕಾಯ್ತು. ಅಂದರೆ ನಮ್ಮ ಫ್ಯಾಮಿಲಿಯಲ್ಲಿ ಒಬ್ರದ್ದು ಮದುವೆ ಇತ್ತು. ರಿಸೆಪ್ಷನ್ಗೆ ಹೋಗೋಣ ಅಂದ್ಬಿಟ್ಟು ರೆಡಿಯಾಗಿ ನಾನು ನಮ್ಮ ಯಜಮಾನ್ರಿಬ್ಬರು ಹೋಗ್ತಾ ಇದ್ದೀವಿ.
ಇದೆಲ್ಲಿಕ್ಕದು?
ಇವಾಗ ಸಂಜೆಗೆ ಪೂಜೆ ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಪೂಜೆ ಮಾಡಿಬಿಟ್ಟು ಹೋಗೋಣ ಅಂದ್ಬಿಟ್ಟು. ನನ್ನ ಮಗಳು ಹೊಸ್ಲ ಹತ್ರ ಎಲ್ಲ ದೀಪ ಅಂಟಿಸ್ತಾವಳೆ. ನಮ್ಮ ಮಾವ ಬಂದು ಕಾಶಿಗೆ ಹೋಗ್ಬಿಟ್ಟು ಬಂದರು. ಕಾಶಿಗೆ ಹೋಗಿ ಬಂದರು. ಇವತ್ತು ಇನ್ನು 3 ಡೇಸ್ ಅಲ್ವಾ, ಹೋಗ್ಬಿಟ್ಟು ಇವತ್ತು ನೈಟ್ ಬಂದರು. ನಮ್ಮ ಅತ್ತಿಗೆ ಮನೆಗೆ ಬಂದು ನೈಟು ಒಂದು 2-3 ಓ ಕ್ಲಾಕ್ ಬಂದರು. ಬೆಳಿಗ್ಗೆ ಇವತ್ತು ಮಧ್ಯಾಹ್ನದ ಮೇಲೆ ನಮ್ಮ ಮಾವವ್ರು ಬಂದರು ಕಾಶಿಯಿಂದ. ಒಂದು ಬರೀ 3 ದಿವಸ ಅಷ್ಟೇ. ಚೆನ್ನಾಗಿ ನೋಡ್ಕೊಂಡು ಬಂದರು. ಅಂದರೆ ಚೆನ್ನಾಗಿ ತೋರಿಸ್ತಾರೆ. ನೋಡಿಕೊಂಡು ಬಂದರು ಇವತ್ತು ಅವರನ್ನು, ನಮ್ಮ ಮಾವ ಅವರನ್ನು. ಹಬ್ಬ ಎಲ್ಲ ಆಯಿತು, ಬೆಳಗ್ಗೆನೆ ಮುಗಿಸಿದ್ವಿ. ಇವಾಗ ಹೋಗ್ತಾ ಇದ್ದೀವಿ.
ತುಳಸಿ ಹಬ್ಬ ಎಲ್ಲ ಆಯಿತು. ಸಂಜೆ ಮೇಲೆ ದೀಪ ಅಂಟಿಸಿ ಪೂಜೆ ಮಾಡಿದ್ರೆ ಒಂಥರ ಪಾಸಿಟಿವ್ ಎನರ್ಜಿ, ಪಾಸಿಟಿವ್ ವೈಬ್ಸೇ ಇರತ್ತೆ. ಮನೇಲಿ ಅಷ್ಟೇ ಹಬ್ಬದ ದಿವಸ ಚೆನ್ನಾಗಿರತ್ತೆ. ಮತ್ತು ನಾನಿವಾಗ ಪೂಜೆ ಮಾಡಿಬಿಟ್ಟು ಹೋಗ್ತಾ ಇದ್ದೀನಿ. ಯಾಕಂದರೆ ಸಂಜೆ ಮೇಲಲ್ವ ಪೂಜೆ ಮಾಡಬೇಕು. ತುಳಸಿ ಹಬ್ಬ ಅಂದರೆ ಬೆಳಿಗ್ಗೆನೂ ಮಾಡ್ತೀವಿ, ಸಂಜೆ ಮೇಲೂ ಮಾಡ್ತೀವಿ. ಅದಕ್ಕೋಸ್ಕರ ನಾನೇ ಪೂಜೆ ಮಾಡಿಬಿಟ್ಟು ಒಂದು 2-3 ಜನಕ್ಕೆ ಅರ್ಶಿನ ಕುಂಕುಮ ಕೊಟ್ಟು ನಾನಿವಾಗ ಹೋಗ್ಬೇಕು. ಅದಕ್ಕೋಸ್ಕರ ನಾನೇ ಪೂಜೆ ಮಾಡಿ ಎಲ್ಲರಿಗೂ ಕುಂಕುಮ ಕೊಟ್ಬಿಟ್ಟು ಹೋಗ್ತಾ ಇದ್ದೀವಿ. ನಮ್ಮ ಯಜಮಾನ್ರು ಅಷ್ಟರೊಳಗಡೆ ಬರ್ತಾರೆ. ಇವಾಗ ನಮ್ಮ ಯಜಮಾನ್ರು ಬಂದರು. ಬೆಳಗ್ಗೆಯಿಂದ ಒಂದು ಫೋಟೋ ಕ್ಲಿಪ್ಪಿಂಗ್ಸೇ ತೊಗೊಂಡಿರ್ಲಿಲ್ಲ. ಯಾಕೆಂದರೆ ನನ್ನ ಮಗ ಇದ್ದ, ಎಲ್ಲ ಅರ್ಜೆಂಟ್ ಅರ್ಜೆಂಟ್ ಶಾಪ್ಗೆ ಹೋಗಿರ್ತಾರೆ. ಅದಕ್ಕೋಸ್ಕರ ನಾನೇ ಒಂದು ನನ್ನ ಮಗಳು ಬಂದಿದ ತಕ್ಷಣ ಒಂದು ಫೋಟೋ ಕ್ಲಿಪ್ಪಿಂಗ್ಸ್ ತೊಗೊಂಡ್ವಿ. ಫೋಟೋ ಕ್ಲಿಪ್ಪಿಂಗ್ಸ್ ತೊಗೊಂಡು ನಾವು ಹೋಗ್ತಾ ಇದ್ವಿ. ಏನು 5 ಓ ಕ್ಲಾಕ್ ಬಿಟ್ಟಿರೋದು. ಕ್ಲೈಮೇಟ್ ಅಂತ ಎಷ್ಟು ತುಂಬ ಚೆನ್ನಾಗಿತ್ತು. ಅಂದರೆ ಮಳೆ ಹನಿ ಬರ್ತಾ ಇತ್ತು. ಒಂದು ಅಷ್ಟಷ್ಟು ದೂರನೇ ಹನಿ ಇದ್ದಿರೋದು. ತಿರ್ಗಾ ಮುಂದಕ್ಕೆ ಮಳೆನೇ ಇರಲಿಲ್ಲ. ಒಂಥರ ಬೇಜಾರಾಗ್ತಾ ಇತ್ತು. ಚೆನ್ನಾಗಿತ್ತು ಮಳೆ ಎಲ್ಲ, ಮಳೆ ಬರ್ತಾ ಇತ್ತು. ಕ್ಲೈಮೇಟ್ ಅಂತೂ ತುಂಬ ಚೆನ್ನಾಗಿತ್ತು.
ಮದುವೆ ಬಂದು ಚಿಕ್ಕಬಳ್ಳಾಪುರಕ್ಕೆ ಬಂದಿದ್ವಲ್ವ, ಹಂಗೆ ನಮ್ಮ ಆಂಟಿ ಮಗಳು ಬೂನಾ ಅಂದ್ಬಿಟ್ಟು ಹಂಗೆ ಅವ್ರ ಮನೆಗೆ ಬಂದಿದ್ದೀವಿ. ಯಾಕಂದರೆ ಬನ್ನಿ ಬನ್ನಿ ಅಂತ ಇದ್ರು. ಹಂಗೆ ಅವ್ರ ಮನೆಗೆ ಹೋಗಿ ಕುತ್ಕೊಂಡಿದ್ವಿ ಸ್ವಲ್ಪ ಹೊತ್ತು. ಇನ್ನೇನು ಛತ್ರಕ್ಕೆ ಹೋಗೋಣ ಅಂದ್ಬಿಟ್ಟು ಇಲ್ಲ ಊಟ ಮಾಡಿ ಅಂದರು. ಅವರು ಪೂರಿ ಮತ್ತು ಇದ್ಕಿದ ಬೇಳೆ ಸಾರು ಊಟ ಬಡಿಸಿದ್ರು. ಊಟ ಮಾಡಿಕೊಂಡು ನಾವು ಇವಾಗ ಹೋಗ್ಬೇಕು. ಹುಡುಗರೆಲ್ಲ ಇದ್ರು. ಯಾವಾಗನ ಬಂದರೆ ಬರ್ತೀವಿ, ಇಲ್ಲಾಂದ್ರೆ ಏನು ಬರೋಕ್ಕಾಗಲ್ಲ. ಅದಕ್ಕೋಸ್ಕರ ಇವ್ರ ಮನೆ ಹತ್ರನೇ ಇತ್ತು, ಛತ್ರದ ಪಕ್ಕನೇ ಇದ್ದಿರೋದು ಇವ್ರ ಮನೆ ಬಂದು. ಅದಕ್ಕೋಸ್ಕರ ಬಂದ್ಬಿಟ್ಟು ಹೋಗ್ಬೇಕು. ಛತ್ರಕ್ಕೆ ಹೋಗಿ ಅಲ್ಲಿಂದ ಮದುವೆ ಮುಗಿಸ್ಕೊಂಡ್ವಿ. ಅಲ್ಲೇ ಗಂಗಮ್ಮನ ದೇವಸ್ಥಾನ ಬಂದು, ಗಂಗಮ್ಮನ ದೇವಸ್ಥಾನ ಫೇಮಸ್ ಅಂತಾರೆ ಚಿಕ್ಕಬಳ್ಳಾಪುರದಲ್ಲಿ. ಅದಕ್ಕೆ ಅಲ್ಲಿಗೆ ಹೋಗಿ ನಾವು ಅಲ್ಲೇ ಪೂಜೆ ಅಂದರೆ ಮಂಗಳಾರತಿ ತೊಗೊಂಡು ವಾಪಸ್ ಹೋಗ್ಬೇಕು. ದೇವಸ್ಥಾನ ಬಂದು ತುಂಬ ತುಂಬ ವರ್ಷನೇ ಆಯಿತು. ಒಂದ್ಸಲ ಹೋಗಿದ್ವಿ, ಇದು ಬಂದು ಎರಡನೇ ಸಲ ನಾವು ಇಲ್ಲಿಗೆ ಬಂದಿರೋ ದೇವಸ್ಥಾನಕ್ಕೆ ಬಂದು ಎಲ್ಲ ಭಜನೆ ಮಾಡ್ತಾಯಿದ್ರು. ಇಲ್ಲಿ ಮುಗಿಸ್ಕೊಂಡು ನಾನು ಮದುವೆ ವಿಡಿಯೋ ಏನು ಮಾಡಲಿಲ್ಲ. ನಮ್ಮ ಮುಗಿಸ್ಕೊಂಡು ಇಲ್ಲಿ ಮುಗಿಸ್ಕೊಂಡು ಇವಾಗ ನಾವು ಹೋಟ್ಲಿಗೆ ಹೋಗ್ತಾ ಇದ್ದೀವಿ. ಏನನ್ನ ಮಕ್ಳಿಗೆ ಪಾರ್ಸಲ್ ತೊಗೊಳ್ಳೋಣ, ಫ್ರೈಡ್ ರೈಸ್ ಏನನ್ನ ತೊಗೊಳ್ಳೋಣ ಅಂದ್ಬಿಟ್ಟು ಇಲ್ಲಿಗೆ ಬಂದ್ವಿ. ಹಂಗೆ ಒಂದು ಮಸಾಲೆ ಪುರಿ ತೊಗೊಂಡು ಇಬ್ಬರು ತಿಂದ್ಬಿಟ್ಟು ವಾಪಸ್ ಮನೆಗೆ ಬಂದ್ವಿ. ಈ ವಿಡಿಯೋ ಬಂದು ನೆಕ್ಸ್ಟ್ ಡೇ ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಕನ್ನಡ ರಾಜ್ಯೋತ್ಸವ ಇತ್ತು, ಅಂದರೆ ನಮ್ಮೂರಲ್ಲೇ ಕನ್ನಡ ರಾಜ್ಯೋತ್ಸವ. ನಮ್ಮ ಯಜಮಾನ್ರನ್ನು ಕರೆದಿದ್ರು. ತುಂಬ ಜನನ ಕರೀತಾರೆ, ಯಾರ್ಯಾರು ಬೇಕೋ ಅವ್ರವ್ರನ್ನ ಕರೀತಾರೆ. ಅಂದರೆ ಸನ್ಮಾನ ಮಾಡ್ತಾರಲ್ವ, ಅದೇನೋ ಫೋಟೋ ಕೊಟ್ಟು ಶಾಲು ಹಾಕಿ ಸನ್ಮಾನ ಮಾಡ್ತಾರೆ, ಅದಕ್ಕೋಸ್ಕರ ಕರೆದಿದ್ರು.
ಸಂಘದ ಪರವಾಗಿ ಗೌರವ ಸಮರ್ಪಣೆ. ಸುರೇಶ್ ರಾಜಶ್ರೀ ಜ್ಯುವೆಲ್ಲರ್ಸ್ನ ಮಾಲೀಕರು ಸೋಮನಗಂಗು.
ಇಲ್ಲ ಅವ್ರು ಹೋಗೇ ಇರಲಿಲ್ಲ, ತುಂಬ ಬಲವಂತ ಮಾಡಿ ಕರ್ಸ್ಕೊಂಡ್ರು. ಆಮೇಲೆ ಅವ್ರು ಹೋಗಿ ಒಂದೆರಡು ಫೋಟೋ ಕ್ಲಿಪ್ಪಿಂಗ್ಸ್ ಇರತ್ತೆ. 2 ದಿವಸ ಲಾಗ್ ಇದು, ಯಾರು ಮಿಸ್ ಮಾಡ್ದಿರ ಫುಲ್ ವಿಡಿಯೋ ವಾಚ್ ಮಾಡಿ.
ಮತ್ತೊಬ್ಬ ಗಣ್ಯರು ಗಂಗಾಧರ ಕೊಳಲಘಟ್ಟ.
ಇವತ್ತು ಗೋಕುಲ್ದು ಬರ್ತಡೆ, ಅಂದರೆ ಪ್ರಕಾಶ್ ಅವ್ರ ಮಗಂದು ಗೋಕುಲ್ದು ಇವತ್ತು ಬರ್ತಡೆ. ಇವತ್ತು ಕೇಕ್ ಕಟಿಂಗ್ ಮಾಡಿಸ್ತಾ ಇದೀವಿ. ಸಂಜೆ ಮೇಲೆ ಒಂದು 8 o'clock ಹಂಗೆ ಕೇಕ್ ಕಟಿಂಗ್ ಮಾಡಿಸ್ತಾ ಇದೀವಿ. ನಾನು ಸ್ವಲ್ಪ ಆಚೆ ಕಡೆ ಹೋಗಿದ್ದೆ. ಇವತ್ತು ಬಂದು ನಮ್ಮ ತಾಯಿಯವ್ರ ಮನೆಗೆ ಹೋಗಿ ಇವಾಗ ಬರ್ತಾನೆ ಹಂಗೆ ಬಂದಿರೋದು. ಅದೇ ಫೇಸಲ್ಲೇ ನಿಂತ್ಕೊಂಡು ಕೇಕ್ ಕಟಿಂಗ್ ಮಾಡ್ತಾ ಇದೀವಿ. ಫ್ರೆಶ್ ಅಪ್ ಆಗಿರ್ಲಿಲ್ಲ, ಬರೋಷ್ಟೊತ್ತಿಗೆ ಲೇಟ್ ಆಗಿತ್ತು. ಮಕ್ಳಿಗೆ ಕೇಕ್ ಅಂದ್ರೆ ಎಷ್ಟು ಇಷ್ಟಪಡ್ತಾರಲ್ವಾ, ಮಕ್ಳು ಬರ್ತಡೆ ಅಂದ್ರೆ ಕೇಕ್ ಅಂದ್ರೆ ಒಂದು ಚಾಕ್ಲೇಟ್ಸ್ ಅಂದ್ರೆ ತುಂಬಾ ಇಷ್ಟಪಡ್ತಾರೆ. ಅದಕ್ಕೋಸ್ಕರ ಮಕ್ಳಿಗೆ ಕೇಕ್ ಕಟಿಂಗ್, ದೊಡ್ಡವರೇ ಇವಾಗ ಕೇಕ್ ಕಟಿಂಗ್ ಮಾಡಿಸ್ಕೊಂತೀವಿ, ಚಿಕ್ಕ ಮಕ್ಳಿಗೆ ಮಾಡಿಸ್ಲೇಬೇಕಾಗಿರೋದು. ಅದಕ್ಕೋಸ್ಕರ ಕೇಕ್ ಕಟಿಂಗ್ ಮಾಡಿಸ್ತಾ ಇದೀವಿ.
Happy birthday. Happy birthday to you. Happy birthday to you. Happy birthday.
అమ్మకు పెట్టు, అమ్మకు పెట్టు.
ఏం
ఓయ్.
I don't think so. No, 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 no.
నాకు పెట్ట.
I don't think so. No, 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 no. It's never, ever, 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 ever gonna happen.
అయ్యో, ఎంత హుషారు ఉన్నాడు.
I don't think so. No, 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 no. I don't think so. No, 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 no. It's never, ever, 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 ever gonna happen. I don't think so. No, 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 no. Maybe someday you'll have it your way. Maybe someday it'll all work out. Maybe someday you'll have it your way. Maybe someday it'll all work out. Until then, nope, a nope, a nope, a nope, definitely nope, a nope, nope, a nope. Probably never, ever, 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 ever gonna happen. Oh no, I don't think so. No, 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 no. I don't think so. No, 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 no. It's never, ever, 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 ever gonna happen. I don't think so. No, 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 no. I don't think so. No, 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 no. It's never, ever, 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 ever gonna happen. I don't think so. No, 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 no. Maybe someday you'll have it your way. Maybe someday it'll all work out. Maybe someday you'll have it your way. Maybe someday
విని
ಚೆನ್ನಾಗಿ వినీకే.
ಹಾಂ ವಿನಿಕಾ.
ಹ್ಞೂ.
ಹ್ಞೂ
ಕೃಷ್ಣ.
ಹ್ಞೂ ತೀರಾ ತಗ ನಿಮ್ಮ ಅಪ್ಪನಿಗಂತ ಕೊಟ್ಬಿಡು.
ನಿಮ್ಮ ಅಪ್ಪನ ದೀಕ್ಷೆ ಇಲ್ಲ.
ಹ್ಞೂ ಹ್ಞೂ
వానికి ఏం కావాల్సిన పటాకే పెట్టాలంతే వానికి.
అది తీసుకురా, తీసుకో.
ಹ್ಞೂ తీసుకో.
Thank you చెప్పు. Thank you, thank you, thank you చెప్పు, thank you.
Thanks.
Birthday cake cutting ಎಲ್ಲ ಮುಗೀತು. ಇವತ್ತಿನ ವಿಡಿಯೋ ಇಷ್ಟ ಆಗೈತೆ ಅಂದ್ಕೊಂಡಿದ್ದೀನಿ. ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching my video. ಇನ್ನೂ ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.
it'll all work out. Until then, nope, a nope, a nope, a nope, definitely nope, a nope, nope, a nope. Probably never, ever, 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 ever gonna happen. Oh no.